ಎಲ್ಲರಿಗೂ ನಮಸ್ಕಾರ. ನಾನು Geluve Namma Guri. ಒಂದು ರಾಷ್ಟ್ರ ಒಂದು ಕೃಷಿ ಯೋಜನೆ ಎಂದರೆ ಯಾವೆಲ್ಲ ಪ್ರಯೋಜನಗಳು ಸಿಗಬಹುದು ಎಂದು ನಾನು ಈ ಒಂದು ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಅದರಲ್ಲಿ ಭಾರತದ ಜನಸಂಖ್ಯೆಯ ಕೃಷಿಯ ಪ್ರಮುಖ ಜೀವನೋಪಾಯದ ಮೂಲವೂ ಆಗಿರುವಂಥದ್ದು. ಅದರಲ್ಲಿ ದೇಶದ ಜಿಡಿಪಿಗೆ ಸುಮಾರು 18% ಕೊಡುಗೆಯನ್ನು ಕೂಡ ನೀಡುತ್ತದೆ. ಅದರಲ್ಲಿ ಕೃಷಿ ಉತ್ಪಾದಕತೆಯನ್ನು ಹೆಚ್ಚಿಸಲಿಕ್ಕೆ, ಅಲ್ಲಿರುವಂಥ ಒಂದು ವೆಚ್ಚವನ್ನು ಕಡಿಮೆ ಮಾಡಲಿಕ್ಕೆ, ಹಾಗೇನೆ ರಾಷ್ಟ್ರೀಯ ಗುರಿಗಳನ್ನು ಸಾಧಿಸಲಿಕ್ಕೆ ವಿಕಸಿತ ಕೃಷಿಯ ಸಮೃದ್ಧ ಕಿಸಾನನ್ನು ಕೂಡ ಹೊಂದಿರುವಂಥದ್ದು. ಇಂಥ ಒಂದು ರಾಷ್ಟ್ರೀಯ ದೃಷ್ಟಿಕೋನವನ್ನ ನಮ್ಮ ಈ ಒಂದು ಕೇಂದ್ರ ಸರ್ಕಾರ ಹೊಂದಿರುವಂಥದ್ದು. ಆದರೆ ಈ ಮೂರು ಸ್ತಂಭಗಳು ಒಂದು ರಾಷ್ಟ್ರ ಒಂದು ಕೃಷಿ ಒಂದು ತಂಡ ಎನ್ನುವಂತ ಮಾರ್ಗದರ್ಶಿ ಆ ಒಂದು ಸೂತ್ರದ ಅಡಿಯಲ್ಲಿ ಹಲವಾರು ರೈತರಿಗೆ ಹಲವಾರು ರೀತಿಯ ಸೌಲಭ್ಯಗಳನ್ನು ಕೂಡ ಕಲ್ಪಿಸುತ್ತದೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಏನಿದೆ ಎನ್ನುವಂಥದ್ದನ್ನು ನೋಡೋಣ ಬನ್ನಿ. ಒಂದು ರಾಷ್ಟ್ರ ಒಂದು ಕೃಷಿ ಒಂದು ತಂಡ ಎಂದ್ರೆ ದೇಶದ ವೈವಿಧ್ಯಮಯ ಕೃಷಿ ವಲಯದಲ್ಲಿ ಸಮಗ್ರ ಮತ್ತು ಸಂಘಟಿತ ಪ್ರಯತ್ನಗಳನ್ನ ಉತ್ತೇಜಿಸಲಿಕ್ಕೆ ನಮ್ಮ ಈ ಒಂದು ಭಾರತ ಸರ್ಕಾರ ಪರಿಚಯಿಸಿರತಕ್ಕಂತ ಮಾರ್ಗದರ್ಶಿಯ ತತ್ವ ಮತ್ತು ದೃಷ್ಟಿಯೂ ಕೂಡ ಆಗಿರುವಂತದ್ದು. ಆದ್ರೆ ಇದು ಒಂದೇ ಸ್ವಾತಂತ್ರ್ಯವಾದಂತ ಯೋಜನೆ ಅಲ್ಲ. ಭಾರತದಲ್ಲಿ ಅಭಿವೃದ್ಧಿಯನ್ನು ಹೊಂದಿರುವಂತಹ ಸಮೃದ್ಧಿ ಕೃಷಿಯ ಸಾಮಾನ್ಯ ಗುರಿಯನ್ನ ಸಾಧಿಸಲಿಕ್ಕೆ ಅನೇಕ ಸಂಸ್ಥೆಗಳು, ನೀತಿಗಳು ಮತ್ತು ಪಾಲುದಾರರನ್ನ ಕೂಡ ಒಳಗೊಂಡಿರ್ತದೆ. ಆದರೆ ಇವುಗಳ ಅಡಿಯಲ್ಲಿ ರೈತರಿಗೆ ಹಲವಾರು ರೀತಿಯ ಸೌಲಭ್ಯಗಳು ಕೂಡ ಲಭ್ಯವಾಗ್ತವೆ. ಅದರಲ್ಲಿ ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತು ಎಂದರೆ ಕೃಷಿ ಸಂಶೋಧನೆ ಮತ್ತು ಶಿಕ್ಷಣಕ್ಕಾಗಿ ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತು ಒಂದು ಪ್ರಮುಖವಾಗಿರುವಂತಹ ಸಂಸ್ಥೆಯು ಕೂಡ ಆಗಿರುವಂತದ್ದು. ಆದರೆ 1929ರಲ್ಲಿ ಸ್ಥಾಪನೆಯಾದಂತಹ ಈ ಒಂದು ಕೃಷಿ ಸಂಶೋಧನೆ ಮತ್ತು ಶಿಕ್ಷಣ ಇಲಾಖೆ ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದ ಅಡಿಯಲ್ಲಿ ಕೃಷಿ, ತೋಟಗಾರಿಕೆ, ಮೀನುಗಾರಿಕೆ, ಆಮೇಲೆ ಪಶು ವಿಜ್ಞಾನದಲ್ಲಿ ಸಂಶೋಧನಾ ಸಂಸ್ಥೆಗಳು ಮತ್ತು ವಿಶ್ವವಿದ್ಯಾಲಯಗಳಿಗೆ ಮಾರ್ಗದರ್ಶನವನ್ನ ನೀಡುವಂತ ಒಂದು ಜವಾಬ್ದಾರಿಯನ್ನು ಕೂಡ ಹೊಂದಿರುವಂತದ್ದು. ಆದರೆ ನಮ್ಮ ಈ ಒಂದು ಭಾರತದಾದ್ಯಂತ 113 ರಾಷ್ಟ್ರೀಯ ಸಂಶೋಧನಾ ಸಂಸ್ಥೆಗಳು, ಆಮೇಲೆ 74 ಕೃಷಿ ವಿಶ್ವವಿದ್ಯಾಲಯಗಳ ಬೃಹತ್ ಜಾಲವನ್ನ ಕೂಡ ನೋಡಿಕೊಳ್ಳುತ್ತದೆ. ಆದರೆ ತನ್ನ ಒಂದು ವಿಭಾಗಗಳ ಮುಖಾಂತರ ಅದರ ಒಂದು ತಂತ್ರಜ್ಞಾನಗಳನ್ನ ರೈತರಿಗೆ ವರ್ಗಾಯಿಸಲಿಕ್ಕೆ 731 ಕೃಷಿ ವಿಜ್ಞಾನ ಕೇಂದ್ರಗಳನ್ನ ಇದರಲ್ಲಿ ನಿರ್ವಹಿಸಲಾಗ್ತದೆ. ಕೇಂದ್ರ ಕೃಷಿ ವಿಶ್ವವಿದ್ಯಾಲಯಗಳಿಗೆ ಸಂಬಂಧಪಟ್ಟಂತೆ ಪ್ರಸ್ತುತ ನಮ್ಮ ಈ ಒಂದು ಭಾರತದಲ್ಲಿ 3 ಕೃಷಿ ವಿಶ್ವವಿದ್ಯಾಲಯಗಳು ನಿರ್ವಹಿಸ್ತಾ ಇದ್ದಾವೆ. ಆದರೆ ಅಲ್ಲಿ ಪ್ರಾದೇಶಿಕ ಅಗತ್ಯಗಳನ್ನು ಪೂರೈಸಲಿಕ್ಕೆ ಸಂಸತ್ತಿನ ಕಾಯ್ದೆಯ ಮುಖಾಂತರ ಇವುಗಳನ್ನ ರಚನೆಯನ್ನ ಕೂಡ ಮಾಡಲಾಗಿರುವಂತದ್ದು. ಆದರೆ 2016ಕ್ಕೂ ಮುನ್ನ ಇದನ್ನ ರಾಜೇಂದ್ರ ಕೃಷಿ ವಿಶ್ವವಿದ್ಯಾಲಯ ಎನ್ನುವಂತ ಆ ಒಂದು ಹೆಸರಿನಿಂದ ಗುರುತಿಸಲಾಗಿರುವಂತದ್ದು. ಇದನ್ನ ಸುಮಾರು 8 ಅಂಗ ಕಾಲೇಜುಗಳನ್ನ ಹೊಂದಿರತಕ್ಕಂಥದ್ದು. ಕೃಷಿ, ತೋಟಗಾರಿಕೆ, ಕೃಷಿ ಇಂಜಿನಿಯರಿಂಗ್ ಸೇರಿದಂತೆ ಅನೇಕ 8 ವಿಭಾಗಗಳಲ್ಲಿ ಪದವಿ ಪೂರ್ವ ಕಾರ್ಯಕ್ರಮಗಳನ್ನು ಕೂಡ ನೀಡಲಾಗ್ತದೆ. ಕೃಷಿಯಲ್ಲಿ ಇಂಟರ್ನೆಟ್ ಆಫ್ ಥಿಂಗ್ಸ್ ಮತ್ತು ಕೃಷಿ ಬುದ್ಧಿಮತ್ತೆ ಬಗ್ಗೆ ಹೇಳುವುದಾದರೆ, ಕೃಷಿಯನ್ನ ಆಧುನೀಕರಿಸಲಿಕ್ಕೆ ಸರ್ಕಾರವು ಇಂಟರ್ನೆಟ್ ಆಫ್ ಥಿಂಗ್ಸ್ ಮತ್ತು ಕೃತಕ ಬುದ್ಧಿಮತ್ತೆ ಅಂದ್ರೆ AI ತಂತ್ರಜ್ಞಾನವನ್ನು ಸಕ್ರಿಯವಾಗಿರಿಸಲಿಕ್ಕೆ ಉತ್ತೇಜನವನ್ನು ಕೂಡ ನೀಡಲಾಗ್ತದ. ಆದರೆ ನಿಖರ ಕೃಷಿ, ಸೆನ್ಸಾರ್ ಚಾಲಿತ ನೀರಾವರಿ, ಆಮೇಲೆ ಸ್ವಯಂ ಚಾಲಿತವಾದಂತಹ ಯಂತ್ರೋಪಕರಣಗಳಾಗಿರಬಹುದು, ಸಿಂಪರಣೆಗಾಗಿ ಡ್ರೋನ್ಗಳು, ಬೆಳೆಯ ಮೇಲ್ವಿಚಾರಣೆ ಮತ್ತು ರಿಮೋಟ್ ಸೆನ್ಸಿಂಗ್ ಆಗಿರಬಹುದು, ಇಂತಹ ಮುಂತಾದ ತಂತ್ರಜ್ಞಾನಗಳನ್ನು ಪ್ರೋತ್ಸಾಹಿಸಲಾಗ್ತದೆ. ಆದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ರಾಷ್ಟ್ರೀಯ ಅಂತರ ಶಿಸ್ತಿನ ಸೈಬರ್ ಮತ್ತು ಭೌತಿಕ ವ್ಯವಸ್ಥೆಗಳ ಮಿಷನ್ ಅಡಿಯಲ್ಲಿ ಸ್ಥಾಪಿಸಲಾದಂತಹ ತಂತ್ರಜ್ಞಾನ ನಾವೀನ್ಯತೆ ಕೇಂದ್ರಗಳಲ್ಲಿ ಕೃಷಿಯಲ್ಲಿ ಎಐ ಅನ್ವಯವಾಗುವಂತೆ ಒಂದು ಎಐ ತಂತ್ರಜ್ಞಾನವನ್ನು ಕೂಡ ನೀಡಲಾಗಿರುವಂಥದ್ದು. ಆದರೆ ಇಲ್ಲಿ ಡಿಜಿಟಲ್ ಮೂಲಸೌಕರ್ಯ ಏನಂದ್ರೆ, ಎಲೆಕ್ಟ್ರಾನಿಕ್ಸ್ ಸಚಿವಾಲಯವು ಬೆಂಗಳೂರು, ಗುರುಗ್ರಾಮ್ ಇಂತಹ ಹಲವಾರು ನಗರಗಳಲ್ಲಿ ಎಐ ನಲ್ಲಿ ಶ್ರೇಷ್ಠತಾ ಕೇಂದ್ರಗಳನ್ನ ಸ್ಥಾಪಿಸಿರುವಂತದ್ದು. ಆದರೆ ರಾಷ್ಟ್ರೀಯ ಇ ಆಡಳಿತ ಯೋಜನೆಯಡಿಯಲ್ಲಿ ರಾಜ್ಯಗಳು ಎಐ ತಂತ್ರಜ್ಞಾನದ ಬ್ಲಾಕ್ ಚೈನ್ ಅನ್ನು ಬಳಸಿಕೊಂಡು ಡಿಜಿಟಲ್ ಕೃಷಿ ಯೋಜನೆಯನ್ನ ಜಾರಿಗೊಳಿಸಲಿಕ್ಕೆ ಇದಕ್ಕೆ ಹಣಕಾಸನ್ನ ಕೂಡ ಒದಗಿಸಲಾಗುವಂತದ್ದು. ಅದರಲ್ಲಿ ಸ್ಟಾರ್ಟ್ಅಪ್ ಮತ್ತು ಪರಿಸರ ವ್ಯವಸ್ಥೆ ಏನಂದ್ರೆ, ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಇರುವಂತಹ ನಾವೀನ್ಯತೆ ಮತ್ತು ಕೃಷಿ ಉದ್ಯಮಶೀಲತೆ ಅಭಿವೃದ್ಧಿ ಕಾರ್ಯಕ್ರಮವು ರೈತರ ಆದಾಯ ಹೆಚ್ಚಿಸುವುದು ಮತ್ತು ಗ್ರಾಮೀಣ ಯುವಕರಿಗೆ ಉದ್ಯೋಗವನ್ನು ಸೃಷ್ಟಿಸುವಂಥದ್ದು ದ್ವಿಗುಣವಾದಂತಹ ಒಂದು ಗುರಿಯೊಂದಿಗೆ ಕೃಷಿಗೆ ಸಂಬಂಧಪಟ್ಟಂತೆ ಸ್ಟಾರ್ಟ್ಅಪ್ಗಳಿಗೆ ಆರ್ಥಿಕ ನೆರವನ್ನು ಕೂಡ ನೀಡಲಾಗುವಂಥದ್ದು. ನಿಮಗೆ ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.